ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಸುಶೀಲಾ ಕುಲಾಲ್ ಕಿಚನಿಗೆ ಪ್ರೀತಿಯ ಸ್ವಾಗತಗಳು. ಫ್ರೆಂಡ್ಸ್, ಇವಾಗ ಸೀಸನ್ ಅಂದರೆ ಮಾವಿನಕಾಯಿ ಎಲ್ಲ ಕಡೆ ನೋಡಿದರೆ, ಅಂದರೆ ಕೆಲವು ಕಡೆ ಮರಗಳಲ್ಲಿದೆ ಮಾವಿನಕಾಯಿ, ಕೆಲವು ಕಡೆ ಇಲ್ಲ. ಅದರಲ್ಲಿ ನಮ್ಮ ಮಂಗಳೂರಲ್ಲಿ ಆಗುವಂಥ ನೋಡಿ ಇದು ಮಾವಿನಕಾಯಿ, ಇದು ನೆಕ್ಕರೆ ಮಾವಿನ ಹಣ್ಣು, ಮಾವಿನಕಾಯಿ ಅಂತ ಹೇಳ್ತಾರೆ ಇದನ್ನು. ಇದು ನೆಕ್ಕರೆ ಜಾತಿ ಬರ್ತದೆ, ಇದ್ರ ದೊಡ್ಡ ಬರ್ತದೆ ಇದಕ್ಕಿಂತ ಸಹ. ಇದು ಸಣ್ಣದಿದೆ, ಒಂದಿಷ್ಟು ದೊಡ್ಡದು ಬರ್ತದೆ ಕಸಿ ಮಾವಿನಕಾಯಿ ಥರದ್ದು. ಇದರಿಂದ ನಾನಿವತ್ತೊಂದು, ಇದು ಸ್ವಲ್ಪ ಲೈಟಾಗಿ ಹುಳಿ ಮತ್ತು ಲೈಟ್ ಸ್ವೀಟ್ ಇರ್ತದೆ, ಚೆನ್ನಾಗಿರುತ್ತೆ, ತುಂಬ ಹುಳಿ ಇರೋದಿಲ್ಲ, ಲೈಟಾಗಿರ್ತದೆ. ಅದರಿಂದ ನಾನೊಂದು ಚಿತ್ರಾನ್ನ ಮಾಡಿ ತೋರಿಸ್ತಾ ಇದ್ದೇನೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಲೈಕ್ ಆದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you friends.
Hi friends, Susheela Kulal ಕಿಚನ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತಗಳು. ಫ್ರೆಂಡ್ಸ್, ನಾನಿವತ್ತು ನಮ್ಮ ಮಂಗಳೂರು ಕಡೆ ಸಿಗುವಂಥ ನೆಕ್ಕರೆ ಮಾವಿನಕಾಯಿ, ಇದರಿಂದ ನಾನೊಂದು ನಿಮಗೆ ಚಿತ್ರಾನ್ನ ಮಾಡಿ ತೋರಿಸ್ತಾ ಇದ್ದೇನೆ. ಹುಳಿ ಹುಳಿಯಾದ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ನಮ್ಮ ಕಡೆ ಮಂಗಗಳ ಕಾಟ ನೋಡಿ ಫ್ರೆಂಡ್ಸ್, ಮಾವಿನ ಮರದಲ್ಲಿ ಮಾವಿನಕಾಯಿ ಇಡಲಿಕ್ಕೆ ಬಿಡೋದಿಲ್ಲ, ದೊಡ್ಡದಾಗಲಿಕ್ಕೆ ಬಿಡೋದಿಲ್ಲ. ಆದ ಕಾರಣ ಇದು ಸಣ್ಣ ಸಣ್ಣದಿದೆ, ಇಲ್ಲಾಂದರೆ ದೊಡ್ಡ ದೊಡ್ಡದಿರ್ತದೆ ಮಾವಿನಕಾಯಿ. ಇದು ಕಸಿ ಮಾವಿನ ಹಣ್ಣಿರ್ತದೆ ನೋಡಿ, ಅದೇ ಸೈಜಲ್ಲಿ ಇರ್ತದೆ ಹೆಚ್ಚಾಗಿ. ಫ್ರೆಂಡ್ಸ್, ಇವಾಗ ಫಸ್ಟ್ ನಾವು ಈ ಹಣ್ಣಿನ ಮಾವಿನಕಾಯಿ ಇದೆ ನೋಡಿ, ಅದರ ಸಿಪ್ಪೆನೆಲ್ಲ ಕಂಪ್ಲೀಟಾಗಿ ಸುಳ್ಕೊಳ್ಳುವ, ಫುಲ್ಲು ತೆಗಿಬೇಕು, ಸ್ವಲ್ಪ ಸಹ ಬೇಡ ನಮಗೆ. ಎಲ್ಲ ಸುಲಿದ ನಂತರ, ಸಿಪ್ಪೆಲ್ಲ ಸುಲಿದ ನಂತರ ಇದನ್ನು ಚೆನ್ನಾಗಿ ನಾವು ಈ ಥರ ತುರ್ಕೋಬೇಕು. ಯಾವುದ್ರಲ್ಲಾದರೂ ತುರ್ಕೊಳ್ಳಿ, ಸಪ್ರ ಸಪ್ಪರ ತುರ್ಕೊಂಡ್ಬಿಡಿ ಎಲ್ಲ ಮಾವಿನಕಾಯನ್ನು. ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತಲ್ಲ ಫ್ರೆಂಡ್ಸ್ ಈ ಚಿತ್ರಾನ್ನ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಒಂದ್ಸಲಿ ತಿಂದರೆ ಮತ್ತು ಒನ್ ಮೋರ್ ಒನ್ ಮೋರ್ ಅಂತ ತಿಂತಾ ಇರ್ತೀರ ನೋಡಿ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಇವಾಗ ನನಗೆ ಇಷ್ಟು ಸಿಕ್ಕಿದೆ, 3 ಮಾವಿನಕಾಯಿ ಸಣ್ಣ ಸಣ್ಣದಲ್ಲ, ಅದಕ್ಕೋಸ್ಕರ ನಾನೀಗ 3 ತಗೊಂಡಿದ್ದೇನೆ. 3ರಲ್ಲಿ ಇಷ್ಟು ಸಿಕ್ಕಿದೆ ನನಗೆ. ಸ್ವಲ್ಪ ಲೈಟಾಗಿ ಹುಳಿ ಇದೆ. ಫಸ್ಟ್ ಇದಕ್ಕೆ ನಾನು ಗೊಜ್ಜಿಗೆ ಇಂಗ್ರೀಡಿಯೆಂಟ್ಸ್ ಹೇಳ್ತೇನೆ. ಅರಿಶಿನ ಪುಡಿ, ಸಾಸಿವೆ, ಆಮೇಲೆ ಮಾವಿನಕಾಯಿ ತುರಿದಿರುವಂಥದ್ದು. ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಇದು ಗೊಜ್ಜು ಮಾಡ್ಕೊಳ್ಬೇಕು ಫಸ್ಟ್. ಮತ್ತು ನೆಲಕಡಲೆ ಬೀಜ, ಕರಿಬೇವಿನ ಸೊಪ್ಪು, ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ ತಗೋಬೋದು, ಒಂದು ಸ್ವಲ್ಪ ಜಾಸ್ತಿ, ಮತ್ತು ಸ್ವಲ್ಪ ಕಡಲೆಬೇಳೆ. ಇವಾಗ ಫಸ್ಟ್ ನಾನು ಇವಾಗ ಗೊಜ್ಜು ರೆಡಿ ಮಾಡ್ಕೊಳ್ತಾ ಇದ್ದೇನೆ ಮಾವಿನ ಇದಕ್ಕೆ ಚಿತ್ರಾನ್ನಕ್ಕೆ. ಫಸ್ಟ್ ಈಗ ನಾನು ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಂಡಿದ್ದೇನೆ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಫಸ್ಟಿಗೆ ನಾವು ಎಣ್ಣೆಯಲ್ಲಿ ನೆಲಕಡಲೆಯನ್ನು ಹುರ್ಕೊಳ್ಳುವ, ಚೆನ್ನಾಗಿ ಫ್ರೈ ಮಾಡಿ ಸೈಡಲ್ಲಿ ಎತ್ತಿಟ್ಕೊಳ್ಳುವ. ಇದು ಲಾಸ್ಟಿಗೆ ಹಾಕ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಫಸ್ಟಿಗೆ ಹಾಕ್ಕೊಂಡ್ರೆ ನಮಗೆ ನೆಲಕಡಲೆ ಮಸಾಲೆ ಜೊತೆಲ್ಲ ಮಾವಿನಕಾಯಿ ಗೊಜ್ಜಿನ ಜೊತೆ ಹಾಕ್ಕೊಂಡ್ರೆ ಸಾಫ್ಟಾಗಿರ್ತದೆ, ಅಷ್ಟು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಫಸ್ಟಿಗೆ ಫ್ರೈ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಳ್ಳುವ, ಆಮೇಲೆ ಹಾಕ್ಕೊಳ್ಳುವ.
ನೋಡಿ, ಇವಾಗ ಫ್ರೈ ಆಗಿದೆ ನೆಲಕಡಲೆ. ಇವಾಗ ಒಗ್ಗರಣೆಗೆ ಫಸ್ಟ್ ನಾನು ಅದೇ ಎಣ್ಣೆಗೆ ಒಗ್ಗರಣೆಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೇನೆ. ಫಸ್ಟಿಗೆ ಮೀಡಿಯಮ್ ಆಗಿ ಎಣ್ಣೆ ಸಾಕು, ತುಂಬ ಜಾಸ್ತಿ ಬೇಡ, ಒಗ್ಗರಣೆಗೆ ಎಷ್ಟು ಬೇಕಷ್ಟೇ. ಇವಾಗ ಸಾಸಿವೆ ಚಟ್ಪಟ ಆದ ನಂತರ ಸ್ವಲ್ಪ ಕಡಲೆಬೇಳೆ, ಒಂದು ಸ್ಪೂನಷ್ಟು, ಒಂದೂವರೆ ಸ್ಪೂನಷ್ಟು ಕಡಲೆಬೇಳೆ ತೊಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ, ಉಬ್ಬಿ ಬಂದಾಗೆ ಚೆನ್ನಾಗಿರತ್ತೆ ಇದು ಕಡಲೆಬೇಳೆ ಹಾಕ್ಕೊಂಡ್ರೆ. ಇದಕ್ಕೆ ಬೆಳ್ಳುಳ್ಳಿ ಎಲ್ಲ ಅಗತ್ಯ ಇಲ್ಲ ಫ್ರೆಂಡ್ಸ್, ಇಷ್ಟೇ ಸಾಕು. ಮತ್ತು ಒಂದು 7-8 ಹಸಿಮೆಣಸಿನ್ಕಾಯಿ ಹಾಕ್ಕೋಬೋದು, ಅಂದರೆ ಹುಳಿ ಹುಳಿ ಇರ್ತದೆ ಮಸಾಲ ಇದೆಲ್ಲ ಚಿತ್ರಾನ್ನದು, ಅದಕ್ಕೋಸ್ಕರ ಹಾಕ್ಕೋಬೋದು. ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಇದರ ಜೊತೆಯೂ ಫ್ರೈ ಮಾಡ್ಕೊಳ್ಳಿ. ಇವಾಗ ಫ್ರೈ ಆಗ್ತಾ ಬಂದಿದೆ, ಕಡಲೆಬೇಳೆ ಎಲ್ಲ ಒಳ್ಳೆ ಚೆನ್ನಾಗಿ ಫ್ರೈ ಆಗುತ್ತಲ್ಲ. ಅನಂತರ ನೋಡಿ, ಇದು ತುರ್ಕೊಂಡಿರುವಂಥ ಮಾವಿನಕಾಯಿ, ಇದನ್ನು ಇದರ ಜೊತೆನೇ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ. ಎಷ್ಟು ತನಕ ಫ್ರೈ ಮಾಡಬೇಕಂದ್ರೆ ನೋಡಿ, ಒಂದು ಸ್ವಲ್ಪ ತಡೆದು ಕಲರ್ ಚೇಂಜ್ ಆಗ್ತದೆ, ಒಂಚೂರು ಲೈಟ್ ಎಲ್ಲೋ ಥರ ಬರ್ತದೆ, ಮಾವಿನಕಾಯ್ದು ಕಲರ್ ಚೇಂಜ್ ಆಗುತ್ತೆ. ಮತ್ತು ಒಂದು ಸ್ವಲ್ಪ ಎಣ್ಣೆ ಸಹ ಬಿಟ್ಕೊಂಡು ಬರ್ತಾ ಇರ್ತದೆ, ಆವಾಗ ನೀವು ಆಫ್ ಮಾಡಿದರೆ ಆಯಿತು. ನೋಡಿ, ಇವಾಗ ಬೇಯ್ತಾ ಇದೆ. ಬೇಯ್ತಾ ಇರಬೇಕಾದ್ರೇ ಇದಕ್ಕೊಂಚೂರು ಇವಾಗ ಫ್ರೈ ಆಗ್ತಾಯಿದೆ, ಅಂದರೆ ಸ್ವಲ್ಪ ಫ್ರೈ ಆಗಲಿ ಅಂತ, ಅಂದರೆ ತುರ್ಕೊಂಡಿರ್ತವೆ ನೋಡಿ, ಆದ ಕಾರಣ ಬೇಗ ಬೆಂದು ಬಿಡ್ತದೆ, ಅಷ್ಟೇನು ಲೇಟಾಗಿ ಬೇಯೋದಿಲ್ಲ, ಪಟ್ಟ ಬೆಂದು ಬಿಡ್ತದೆ. ಅನಂತರ ಈ ಗೊಜ್ಜಿಗೆ ಸರಿಯಾಗಿ ನಾವು ಉಪ್ಪು ಹಾಕ್ಕೋಬೇಕು. ಅನಂತರ ನಾವು ಅನ್ನ ಮಾಡ್ಕೊಳ್ಬೇಕು ಸಪ್ರೇಟಾಗಿ. ಮತ್ತೊಂದು ಸ್ವಲ್ಪ ಅರಿಶಿನ ಪುಡಿ, ಕಲರ್ ಚೆನ್ನಾಗಿ ಬರ್ತದೆ. ಇಷ್ಟು ಹಾಕಿದ ನಂತರ ನೋಡಿ ಒಂದು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಮತ್ತು ಚೆಕ್ ಮಾಡ್ಕೊಳ್ಳಿ ಉಪ್ಪೆಲ್ಲ ಕರೆಕ್ಟಾಗಿದೆ, ಅಂದರೆ ಹುಳಿ ಹುಳಿ ಇರ್ತದೆ, ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಈ ಪುಳಿಯೋಗರೆ ಮತ್ತು ರೈಸ್ ಐಟಮ್ ಎಲ್ಲ ಕೆಲವು ಇವಾಗಿನ ಮಕ್ಕಳಿಗೆ ತುಂಬಾ ಇಷ್ಟ ನೋಡಿ, ಅಂಥವರಿಗೆ ಇದು ತುಂಬಾ ಇಷ್ಟ ಆಗುತ್ತೆ. ಇವಾಗ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ, ಯಾಕಂದರೆ ಸ್ವಲ್ಪ ಬೆಂದಿದೆ ನೋಡಿ, ಗೊತ್ತಾಗ್ತದೆ ನೋಡಿ, ಒಳ್ಳೆ ಸಾಫ್ಟಾಗಿದೆ ಗೊಜ್ಜು. ಈ ಗೊಜ್ಜು ಏನು ಗೊತ್ತಾ, ಫುಲ್ ಆರಬೇಕು ಕಂಪ್ಲೀಟಾಗಿ. ಅನಂತರ ನಾನಿದೀಗ ಸೋನಾ ಮಸೂರಿ ಅಕ್ಕಿಯಿಂದ ರೈಸ್ ಮಾಡ್ಕೊಂಡಿದ್ದೇನೆ. ಯಾವ ಅಕ್ಕಿಯಿಂದ ಸಹ ಅನ್ನ ಮಾಡ್ಕೋಬೋದು, ಉದುರುದುರಾಗಿ ಅನ್ನ ಮಾಡ್ಕೊಳ್ಳಿ. ಅನ್ನ ಮಾಡಿಕೊಂಡು ಈ ಅನ್ನ ಚೆನ್ನಾಗಿ ಆರಬೇಕು. ಆರಿದ ನಂತರ ಗೊಜ್ಜು ಸಹ ಆರಬೇಕು, ಅನ್ನ ಸಹ ಆರಬೇಕು, ಎರಡು ಸಹ ಕಂಪ್ಲೀಟಾಗಿ ಬಿಸಿ ಇರಬಾರ್ದು ಎರಡು ಸಹ. ಅನಂತರ ನಾವು ಇದಕ್ಕೆ ಮಿಕ್ಸಿಂಗ್ ಮಾಡ್ತಾ ಬರೋದು.
ನೋಡಿ, ಇವಾಗ ನಾನು ಅನ್ನ ಹಾಕ್ತಾ ಇದ್ದೇನೆ. ನಾವಂದರೆ ಬಾಯ್ಲ್ ರೈಸ್ ಊಟ ಮಾಡೋದಲ್ಲ, ಅದಕ್ಕೋಸ್ಕರ ಅಕ್ಕಿ ಮಾಡ್ಕೊಂಡಿದ್ದೇವೆ. ಅನಂತರ ಈ ಹುರ್ಕೊಂಡಿರುವಂಥ ಶೇಂಗಾ ಬೀಜ ಇದೆ ನೋಡಿ, ನೆಲಕಡಲೆ, ಅದನ್ನು ಸಹ ಇದರ ಜೊತೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿಂಗ್ ಮಾಡಿದರೆ ತಿಂತಾ ಇರೋದೆ, ಹಾಕಿ ಕೊಡ್ತಾ ಇರೋದು, ತಿಂತಾ ಇರೋದು ಅಷ್ಟೇ. ಅಷ್ಟು ಸೂಪರಾಗಿರುತ್ತೆ ಫ್ರೆಂಡ್ಸ್. ಅದೇ ಹೇಳಿದ್ದಲ್ಲ, ಇವಾಗಿನ ಮಕ್ಕಳಿಗೆ ಹೆಚ್ಚಾಗಿ ರೈಸ್ ಐಟಮ್ ಎಲ್ಲ ತುಂಬಾ ಇಷ್ಟ. ತಿಂಡಿ ನಾವು ಮಾಡ್ತಾ ಇರ್ತೇವೆ, ದೋಸೆ ಇದೆಲ್ಲ ಮಾಡ್ತಾ ಇರ್ತೇವೆ, ಇಡ್ಲಿ ಎಲ್ಲ. ಅದರ ಜೊತೆ ಒಂದೊಂದು ದಿನ ರೈಸ್ ಐಟಮ್ ಕೇಳ್ತಾ ಇರ್ತಾರೆ. ಅವಾಗ ಈ ಥರ ಎಲ್ಲ ಮಾಡಿಕೊಟ್ರೆ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಏನು ತಿಂಡಿ ಮಾಡಬೇಕಂದ್ರೆ ಅದೇ ಕೇಳ್ತಾರೆ. ಅನಂತರ ಆ ಚಿತ್ರಾನ್ನ ಮಾಡೋಣ ಅಂತ ಕೇಳ್ತಾರೆ, ಮ್ಯಾಂಗೋ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಅಷ್ಟು ಇಷ್ಟ ಆಗುತ್ತೆ ಮಕ್ಕಳಿಗೆ. ನೋಡಿ, ಇದೊಂದು ಸ್ಪೆಷಲ್ಲಾಗಿ ಯಾರಿಗಾದರೂ ನಿಮಗೆ ಮಕ್ಕಳಿಗೂ ಆಗುತ್ತೆ, ಸ್ಪೆಷಲಾಗಿ ಸರ್ವ್ ಮಾಡಬೇಕಂತ ಅನಿಸಿದರೆ ಈ ಥರ ಮಾಡ್ಕೊಂಡು ಕೊಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ, ಸೂಪರಾಗಿ ಕಾಣ್ತಾ ಇಲ್ವಾ ಫ್ರೆಂಡ್ಸ್? ತುಂಬಾ ಇಷ್ಟಪಟ್ಟು ತಿಂತಾಯಿದ್ದಾರೆ. ಅಂದರೆ ಮಿಡ್ಲಲ್ಲಿ ನೋಡಿ ಹಳದಿ ಹಳದಿ ಕಾಣ್ತಾ ಇದೆ ಕಲರ್, ಆ ಮಾವಿನಕಾಯಿದು ಕಲರ್ ಕಾಣ್ತಾಯಿದೆ ನೋಡಿ. ಮತ್ತು ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಯಾವ ಮಾವಿನಕಾಯಲ್ಲಿ ಸಹ ಮಾಡ್ಕೋಬೋದು ಇದು. ನೋಡಿ, ಸೂಪರಾಗಿರುವಂಥ ಈಸಿ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ರೆಡಿಯಾಗಿದೆ ನೋಡಿ. ಟೇಸ್ಟ್ ಮಾಡಿ ಮತ್ತು ಆಮೇಲೆ ನಿಮಗೆ ಯಾವ ಥರ ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಸರಿಯಾಗಿ ಬಂದಿದ್ದ ಮಾಡಿದ್ದು. ರೈಸ್ ಅಷ್ಟೇ ಉದುರುದುರಾಗಿ ಮಾಡ್ಕೋಬೇಕು, ಚೆನ್ನಾಗಿ ಬರುತ್ತೆ. Thank you friends.
Panda, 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 panda. I got broads in Atlanta. Just to lean in the family. Credit cards and the scammers. Hitting the licks in the band. Legacies.